ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ತ್ರಿಶಿರಸ್ಸಿನ ವಧವು ಎಂಬ 27ನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ಖರನು ರಾಮನಿಗೆದಿರಾಗಿ ಬರುತ್ತಿರುವುದನ್ನು ನೋಡಿ ತ್ರಿಶಿರಸ್ಸೆಂಬ ರಾಕ್ಷಸ ಸೇನಾಧಿಪತಿಯು ಖರನ ಬಳಿಗೆ ಬಂದು ಆತನನ್ನು ತಡೆದು, ಎಲೈ ವೀರನೇ, ಇದೇನು ಈ ಸಾಹಸವು ನಿನಗೇಕೆ? ಈ ಕಾರ್ಯಕ್ಕೆ ನನ್ನನ್ನು ನಿಯಮಿಸಬಾರದೆ? ಯುದ್ಧದಲ್ಲಿ ಆ ರಾಮನನ್ನು ನಾನು ಈಗಲೇ ಕೆಳಗೆ ಕೆಡಹುವುದನ್ನು ನೋಡುತ್ತಿರು. ಇದು ಈ ಆಯುಧವನ್ನು ಮುಟ್ಟಿ ಆಣೆಯಿಟ್ಟು ಹೇಳುವೆನು, ರಾಕ್ಷಸರೆಲ್ಲರೂ ಸೇರಿ ಕೊಲ್ಲಬೇಕೆಂದಿರುವ ಈ ರಾಮನನ್ನು ನಾನೊಬ್ಬನೇ ಕೊಲ್ಲುವೆನು. ಈ ಯುದ್ಧದಲ್ಲಿ ನಾನಾದರೂ ಅವನನ್ನು ಕೊಲ್ಲುವೆನು ಅಥವಾ ಅವನಾದರೂ ನನ್ನನ್ನು ಕೊಲ್ಲಲಿ. ನೀನು ನನ್ನ ಮೇಲೆ ಕೃಪೆಯಿಟ್ಟು ಈ ಯುದ್ಧ ಪ್ರಯತ್ನವನ್ನು ಬಿಟ್ಟು ಒಂದು ಮುಹೂರ್ತ ಕಾಲದವರೆಗೆ ನಮ್ಮ ಜಯಾಪಜಯಗಳಿಗೆ ಸಾಕ್ಷಿಯಾಗಿ ದೂರದಲ್ಲಿ ನಿಂತು ನೋಡುತ್ತಿರು. ರಾಮನು ನನ್ನಿಂದ ಹತನಾದರೆ ನೀನು ಸಂತೋಷದಿಂದ ಜನಸ್ಥಾನಕ್ಕೆ ಹಿಂತಿರುಗಬಹುದು, ಅಥವಾ ನಾನೇ ಆತನಿಂದ ಸಂಹೃತನಾದ ಪಕ್ಷದಲ್ಲಿ ನೀನು ಮುಂದೆ ಬಂದು ಆತನೊಡನೆ ಯುದ್ಧ ಮಾಡಬೇಕೆಂಬುದು ಸಿದ್ಧವಾಗಿಯೇ ಇರುವುದಲ್ಲವೇ ಎಂದನು. ಹೀಗೆ ಮೃತ್ಯು ಲೋಭದಿಂದ ಪರವಶನಾದ ತ್ರಿಶಿರಸ್ಸು ತನ್ನನ್ನು ಸಮಾಧಾನಪಡಿಸಲು ಖರನು ಅದಕ್ಕೊಪ್ಪಿ, ಸರಿ, ನೀನೇ ಹೋಗಿ ಯುದ್ಧ ಮಾಡು ಎಂದನು. ಹೀಗೆ ಆತನು ಅನುಮತಿಯನ್ನು ಕೊಟ್ಟೊಡನೆ ತ್ರಿಶಿರಸ್ಸು ಉತ್ತಮವಾದ ಕುದುರೆಗಳಿಂದ ಹೂಡಿದ ಒಂದು ರಥವನ್ನೇರಿ ಮೂರು ಶಿಖರಗಳಿಂದ ಕೂಡಿದ ದೊಡ್ಡ ಬೆಟ್ಟದಂತೆ ಮೂರು ದೊಡ್ಡ ತಲೆಯುಳ್ಳವನಾಗಿ ರಾಮನನ್ನು ಎದುರಿಸುವುದಕ್ಕೆ ಬಂದನು. ದಾರಿಯಲ್ಲಿ ಬರುತ್ತಿರುವಾಗಲೇ ಮೇಘವು ಮಳೆಯನ್ನು ಕರೆಯುವಂತೆ ರಾಮನ ಮೇಲೆ ಬಾಣವರ್ಷಗಳನ್ನು ಸುರಿಸಿದನು. ನೀರಿನಲ್ಲಿ ನೆನೆದ ದುಂಬಿಯಂತೆ ಘೋರ ಸ್ವರದಿಂದ ಕೂಗುತ್ತಾ ತನಗೆದಿರಾಗಿ ಬರುತ್ತಿರುವ ಆ ರಾಕ್ಷಸನನ್ನು ನೋಡಿ ರಾಮನು ಮಹಾಬಲವುಳ್ಳ ಸಿಂಹಕ್ಕೂ ಆನೆಗೂ ನಡೆಯುವ ಹೋರಾಟದಂತೆ ನೋಡುವವರಿಗೆ ಕೌತುಕವನ್ನು ಉಂಟು ಮಾಡುತ್ತಿದ್ದು. ಆಮೇಲೆ ತ್ರಿಶಿರಸ್ಸು ಮೂರು ಬಾಣಗಳನ್ನು ರಾಮನ ಹಣೆಗೆ ಗುರಿಯಿಟ್ಟು ಹೊಡೆಯಲು ರಾಮನು ಅತಿ ಕೋಪಾವಿಷ್ಟನಾಗಿ ಆ ರಾಕ್ಷಸನನ್ನು ಕುರಿತು ನಗುತ್ತಾ, ಭಲೆ ರಾಕ್ಷಸನಾದ ನಿನಗೂ ಎಷ್ಟೊಂದು ಬಲವುಂಟೆ, ನೀನು ಶೂರನೆಂಬುದೇ ನಿಜವು. ಆಹಾ, ಕೋಮಲವಾದ ಪುಷ್ಪಗಳಿಂದ ಹೊಡೆಯುವಂತೆ ನನ್ನ ಹಣೆಯ ಮೇಲೆ ನಿನ್ನ ಮೃದುವಾದ ಬಾಣಗಳಿಂದ ಹೊಡೆದೆಯಲ್ಲವೇ?
ಇದು ನನ್ನ ಧನುಸ್ಸಿನ ನಾಡಿನಿಂದ ಹೊರಟು ಬರುವ ಬಾಣಗಳನ್ನು ನೋಡು ಎಂದು ಹೇಳುತ್ತಾ ಕೋಪಗೊಂಡು ಸರ್ಪದಂತೆ ಕ್ರೂರವಾದ 14 ಬಾಣಗಳನ್ನು ಮೊದಲು ಆ ತ್ರಿಶಿರಸ್ಸಿನ ಎದೆಗೆ ಗುರಿಯಿಟ್ಟು ಹೊಡೆದನು. ಆಮೇಲೆ ರುಜುವಾದ ಗಿಣ್ಣುಗಳುಳ್ಳ 4 ಬಾಣಗಳಿಂದ ಆತನ 4 ರಥಾಶ್ವಗಳನ್ನು ಕೊಂದು ನೆಲಕ್ಕೆ ಕೆಡಹಿದನು. ಆಮೇಲೆ 8 ಬಾಣಗಳನ್ನು ಬಿಟ್ಟು ಸಾರಥಿಯನ್ನು ರಥದಿಂದ ಕೆಡಹಿದನು. ಒಂದು ಬಾಣದಿಂದ ಆತನ ಧ್ವಜವನ್ನು ಕಡಿದನು. ಆಗ ರಾಕ್ಷಸನು ತನ್ನ ರಥವು ನಿಷ್ಪ್ರಯೋಜಕವಾಗಿ ಹೋದುದನ್ನು ನೋಡಿ ಅದರಿಂದ ಕೆಳಕ್ಕೆ ಹಾರಿ ಮುಂದೆ ಬರುತ್ತಿರಲು ರಾಮನು ಪುನಃ ಕೆಲವು ಬಾಣಗಳನ್ನು ಆತನ ಎದೆಗೆ ಗುರಿಯಿಟ್ಟು ಹೊಡೆದನು. ಆ ಬಾಣಗಳ ಪೆಟ್ಟನ್ನು ತಡೆದುಕೊಳ್ಳಲಾರದೆ ರಾಕ್ಷಸನು ನಿಶ್ಚೇಷ್ಟಿತನಾಗಿ ಮೂರ್ಛೆ ಬಿದ್ದಂತಾಗಲು ಆಗ ಅಪ್ರಮೇಯವಾದ ಬಲವುಳ್ಳ ರಾಮನು ತೀವ್ರವಾದ 3 ಬಾಣಗಳಿಂದ ಆತನ ತಲೆಗಳನ್ನು ಕತ್ತರಿಸಿಬಿಟ್ಟನು. ಹೀಗೆ ರಾಮಬಾಣದಿಂದ ತಲೆಗಳು ಕತ್ತರಿಸಲ್ಪಟ್ಟೊಡನೆಯೇ ತ್ರಿಶಿರಸ್ಸು ರಕ್ತವನ್ನು ಕಾರುತ್ತಾ ನೆಲದ ಮೇಲೆ ಬಿದ್ದನು. ಖರನ ಕಡೆಯಲ್ಲಿ ಸತ್ತುಳಿದ ಕೆಲವು ರಾಕ್ಷಸರು ಈ ತ್ರಿಶಿರಸ್ಸಿನ ವಧವನ್ನು ನೋಡಿ ಹುಲಿಯನ್ನು ನೋಡಿದ ಕ್ಷುದ್ರ ಮೃಗಗಳಂತೆ ಹೆದರಿ ನಿಮಿಷ ಮಾತ್ರವೂ ಆ ರಣರಂಗದಲ್ಲಿ ನಿಲ್ಲಲಾರದೆ ಭಯದಿಂದ ದಿಕ್ಕು ದಿಕ್ಕಿಗೆ ಓಡಿ ಹೋದರು. ಆಗ ಖರನು ತಡೆಯಲಾರದ ಕೋಪಾವೇಶವುಳ್ಳವನಾಗಿ ಭಯದಿಂದ ಓಡುತ್ತಿರುವ ಆ ರಾಕ್ಷಸರನ್ನು ಹಿಂತಿರುಗಿಸಿ ರಾಹುವು ಚಂದ್ರನನ್ನು ಎದುರಿಸುವುದಕ್ಕೆ ಬರುವಂತೆ ತಾನೇ ರಾಮನಿಗೆ ಎದಿರಾಗಿ ಬಂದನು. ಇಲ್ಲಿಗೆ 27ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.